ಈಗ ನಾವು ಸತ್ತೋಗ್ಬಿಟ್ರೆ ನಮಗೆ ಸಾಯಕ್ಕೆ ಅಲ್ಲಿ ಹಾಕೋಕ್ಕೆ ಜಾಗ ಇಲ್ಲ. ಎಷ್ಟು ಖಬ್ರಸ್ತಾನ ಅಂತ ಇತ್ತು, ಆ ಖಬ್ರಸ್ತಾನ ಮುರಿದೋಗ್ಬಿಟ್ಟಿದೆ. ಹಾಂ, ದೊಡ್ಡ ಬಡ ಮಕಾನ್ ಅಂತೀವಿ, ಇಷ್ಟಾಗಿದೆ ಬಡ ಮಕಾನ್. ಹಾಂ, ಅಲ್ಲಿ ಇನ್ನೂ ಸಾವು ನಮ್ಮ ಮೂಲೆ ಎತ್ತಿ ಹಾಕಿ ಅಲ್ಲೇ ಹಾಕ್ತಾಯಿದ್ದಾರೆ. ಅದ್ರ ಬಗ್ಗೆ ಎಷ್ಟೋ ಸಲ ಹೇಳಿ ಆಯಿತು, ಅದು ಆಗಲಿಲ್ಲ. ಫಸ್ಟ್ ಆಫ್ ಈಗ ಹೊಸಬರಿಗೆ ಇದ್ಕೊಳ್ಬೇಕು, ಅವಕಾಶ ಕೊಡಬೇಕು. ಇದ್ರ ಮುಂಚೆ ಎರಡು ಜನ ಇದ್ದರು ಚೇರ್ಮನ್ ಆಗಿಬಿಟ್ಟು, ಒಂದು ಶಾಫಿ ಸದಿ, ಒಬ್ಬ ಅನ್ವರ್ ಬಾಷಾ. ಇವರಿಬ್ಬರದು ಸಿಕ್ಕಾಪಟ್ಟೆ ಕರಪ್ಷನ್ ಆಗಿದೆ, ಸಿಕ್ಕಾಪಟ್ಟೆ. ಇವರು ಕಮಿಟಿ ಮಾಡಲಿಕ್ಕೆ ಮತ್ತೆ ದುಡ್ಡು ತಗೊಳ್ಳೋದು, ಆ ಕಮಿಟಿ ಇದ್ದರೆ ಅದು ರೀಪ್ಲೇಸ್ ಮಾಡೋಕ್ಕೂ ದುಡ್ಡು ತೊಗೊಂಡಿರೋದು, ಅರ್ಥ ಆಯ್ತಾ? ಸಿಕ್ಕಾಪಟ್ಟೆ ಭೂಮಿ ನಮ್ಮದು ಈ ಕಡೆ ಆ ಕಡೆ ಇವ್ರ ಕೈಯಿಂದ ಹೋಗಿರೋದು. ಒಳ್ಳೆ ಒಳ್ಳೆ ದುಡ್ಡಿನವ್ರಿಗೆ ಬಿಲ್ಡರ್ಸ್ಗೆಲ್ಲ ಕರೆದು ಈ ಜಮೀನು ತಗೊಳ್ಳಿ ಆ ಜಮೀನು ತಗೊಳ್ಳಿ ಅಂತ ಹೇಳಿರೋದು. ನಾವು ಎಷ್ಟೋ ಸಲ 4-5 ವರ್ಷದಿಂದ ಇವರಿಂದ ನಾವು ಬಿದ್ದು ಈ ಥರ ಹಾಕ್ಕೊಡ್ದು ನಮ್ಮ ಪ್ರಾಪರ್ಟಿ 95ನಲ್ಲಿ ಏನು ಆಗಿತ್ತು ಸುಪ್ರೀಂ ಕೋರ್ಟ್ ಆರ್ಡ್ರು ಅದು ಪ್ರಕಾರ ನೀವು ಯಾಕೆ ಮಾಡಿಲ್ಲ, ಅದು ಯಾಕೆ ನಡೆಸಿಲ್ಲ, ನೀವು ನಡ್ಕೊಂಡು ಹೋಗಿಲ್ಲ, ನಿಮಗೆ ಈ ಬೋರ್ಡ್ ಎತ್ತಕ್ಕೆ ಆಗಿರೋದಂತ ನಾವೆಲ್ಲ COಗೆ ಮತ್ತು ಎಲ್ಲರಿಗೂ ಕೇಳಿ ಆಯಿತು. ಆದರೂ ಕೂಡ ಒಂದು ಚೂರು ಕೂಡ ಆ್ಯಕ್ಷನ್ ಆಗಲಿಲ್ಲ. ಇವ್ರಿಗೆ ಏನಾಗುತ್ತೆ, ಚೇರ್ಮನ್ ಆದರೆ ವೆನ್ಸನ್ಮೆನ್ನಲ್ಲಿ ರೂಮ್ ಸಿಕ್ಕತ್ತೆ, ಅರ್ಥ ಆಯ್ತಾ? ಅವ್ರಿಗೆ ಆರಾಮ ಮಾಡಲಿಕ್ಕೆ ಎಲ್ಲ ಮಾಡೋಕ್ಕೆ ಇರುತ್ತೆ, ಗೌರ್ಮೆಂಟ್ ಗಾಡಿ ಸಿಕ್ಕತ್ತೆ. ಹಾಂ, ಈಗ ಬಡವ್ರಿಗೆ ನಾವು ಇದು ಮಾಡ್ತೀವಿ ಅದು ಮಾಡ್ತೀವಿ ಅಂತ ಹೇಳೋದು ಬರೀ ದುಡ್ಡು ಕಿತ್ಕೊಳ್ಳೋದು. ಎಷ್ಟೋ ಜನಗೆ ಮುತ್ತುವಳಿಗಳಿಗೆ ಇವ್ರ ತೊಂದರೆಯಿಂದ ಇಬ್ಬರು ಕೊಟ್ಟಿದ್ದಾರೆ, ಅರ್ಥ ಆಯ್ತಾ? ಇದ್ರ ಮುಂಚೆ ಅಷ್ಟೊಂದು ಆಗಲಿಲ್ಲ. ಈ ಶಾಫಿ ಸದಿ ಚೇರ್ಮನ್ ಆಗಿಬಿಟ್ಮೇಲೆ ಸಿಕ್ಕಾಪಟ್ಟೆ ಇದು ಇಷ್ಟ ಆಯಿತು. ಅದೇ ಕೆಲಸ ಇವನು ಅನ್ವರ್ ಬಾಷಾ ಅವನು ಜಮೀನು ತೊಗೊಂಡ್ಬಿಟ್ಟು ಸೇಲ್ ಮಾಡೋವನು, ಅರ್ಥ ಆಯ್ತಾ? ಅವನ ಕಡೆ ಅವನು ಮತ್ತೆ ಚೇರ್ಮನ್ ಆಗೋಕ್ಕೆ ಏನು, ಯಾರು ಚೇರ್ಮನ್ ಆಗ್ತಾರೆ ಅವರೇ ಆಗಬೇಕಾ, ಯಾರು ಮೆಂಬರ್ ಆಗ್ತಾರೆ ಅವರೇ ಆಗಬೇಕಾ? ಈ ಅವನು ರಿಯಾಜ್ ಖಾನ್ ಒಂದ್ಸಲಿ ಚೇರ್ಮನ್ ಕೂಡ ಆಗಿದ್ದರು, ಮತ್ತು ಮೆಂಬರ್ ಲಗಾತಾರ್ ಅವರೇ ಮೆಂಬರ್ ಆಗಬೇಕಾ? ಹಾಂ, ಬೇರೆ ಯಾರೂ ಇಲ್ಲ, ನಮ್ಮ ಬೆಂಗಳೂರಿನಲ್ಲಿ ಇಲ್ಲ, ನಮ್ಮ ಸ್ಟೇಟ್ನಲ್ಲಿ ಇಲ್ಲ, ಯಾರು ಓದೋರು ಇಲ್ಲ, ಯಾರು ಒಳ್ಳೆಯವರು ಇಲ್ಲ. ಇದೆಲ್ಲ ಯಾರು ನೋಡೋದು? ಇದೆಲ್ಲ ನೋಡಬೇಕಾರೋದು ಯಾರಂದರೆ ಅದಕ್ಕೆ ಮಿನಿಸ್ಟರ್ ಆಗ್ತಾರಲ್ಲ ಅವ್ರು ನೋಡ್ಕೋಬೇಕಾಗತ್ತೆ. ಇದರಿಂದ ಎಷ್ಟು ಕರಪ್ಷನ್ ಆಗಿದೆ, ಈಗ ಮುಂದೆ ಇದಕ್ಕೆ ಹೆಂಗೆ ನಾವು ಸರಿ ಮಾಡ್ಕೋಬೇಕು, ಯಾರು ಎಂಥವ್ರಿಗೆ ತಗೋ ಬರಬೇಕು, ಇದೆಲ್ಲ ಕೆಲಸ ಯಾರ್ದು? ಮಿನಿಸ್ಟರ್ದಾಗತ್ತೆ. ಬಟ್ ಅದು ಬಿಟ್ಬಿಟ್ಟು ಮಿನಿಸ್ಟರ್ ಏನು ಮಾಡಿದ್ದಾರೆ, ಉಲ್ಟಾ ಅವನು ಅನ್ವರ್ ಬಾಷಾಗೆ ಮತ್ತು ಅವ್ರು ಬೇಕಾದ್ರೆ ಹೋಗಿ ಬೇಕಾ ಜನ ಹೋಗ್ಬಿಟ್ಟು ಅವ್ರಿಗೆ ಹೇಳ್ತಾ ಇದ್ದಾರೆ, ಸತ್ಯ ಮಾಡಿರಿ, ಅನ್ವರ್ ಭಾಷೆ ಕೊಟ್ಕೊಡ್ಬೇಕು. ಮಸ್ಜಿದಿನಲ್ಲಿ ಅಲ್ಲಿ ನಾವು ಎಲ್ಲೆಲ್ಲಿ ಹೋಗಿದ್ದೀವಿ, ಬಳ್ಳಾರಿ ಹೋಗಿದ್ದೀವಿ, ಚಿಕ್ಕಬಳ್ಳಾಪುರ ಹೋಗಿದ್ದೀವಿ, ಅಲ್ಲಿ ಹೇಳ್ತಾರೆ ಇಲ್ಲ ಮಿನಿಸ್ಟರ್ ಹೇಳಿದ್ದಾರೆ, ಇಲ್ಲಿ ಹೇಳೋದು ಸತ್ಯ ಮಾಡಿದ್ದಾರೆ ಬಳ್ಳಾರಿನಲ್ಲಿ. ಹಾಂ, ಯಾತಕ್ಕಪ್ಪ ಮಿನಿಸ್ಟರ್ ಕೆಲಸ ಏನು, ಒಂದು ಲೆವೆಲ್ ಕೆಲಸ ಇದೆ, ಒಂದು ಒಳ್ಳೆ ಅವನಿಗೆ ಜಿಮ್ಮೆದಾರಿ ಇದೆ, ಅರ್ಥ ಆಯ್ತಾ? ಅವ್ನು ಪೂರ ಟೋಟಲ್ ರಿಯಾಸತ್ ನೋಡಬೇಕು. ಈಗ ನಾವು ಸತ್ತೋಗ್ಬಿಟ್ರೆ ನಮಗೆ ಸಾಯಕ್ಕೆ ಅಲ್ಲಿ ಹಾಕೋಕ್ಕೆ ಜಾಗ ಇಲ್ಲ. ಎಷ್ಟು ಖಬ್ರಸ್ತಾನ ಅಂತ ಇತ್ತು, ಆ ಖಬ್ರಸ್ತಾನ ಮುರಿದೋಗ್ಬಿಟ್ಟಿದೆ. ಹಾಂ, ದೊಡ್ಡ ಬಡ ಮಕಾನ್ ಅಂತೀವಿ, ಇಷ್ಟಾಗಿದೆ ಬಡ ಮಕಾನ್. ಹಾಂ, ಅಲ್ಲಿ ಇನ್ನೂ ಸಾವು ನಮ್ಮ ಮೂಲೆ ಎತ್ತಿ ಹಾಕಿ ಅಲ್ಲೇ ಹಾಕ್ತಾಯಿದ್ದಾರೆ. ಅದ್ರ ಬಗ್ಗೆ ಎಷ್ಟೋ ಸಲ ಹೇಳಿ ಆಯಿತು, ಅದು ಆಗಲಿಲ್ಲ. ಆಖ ಪ್ರಾಪರ್ಟಿ ಯಾರ್ದಪ್ಪ, ಅಲ್ಲ ಹೆಸರು ಮೇಲೆ ಇರೋದು, ಅಲ್ಲದು ಎಲ್ಲ ಕಾಯನತೆ ಅಲ್ಲ ಅದು. ಆದರೆ ಅಲ್ಲ ಮೇಲೆ ವಕ್ಫ್ ಆಗತ್ತಲ್ವ, ಅದು ಬಡವ್ರಿಗೆ ಅದರಿಂದ ಸಹಾಯ ಆಗಬೇಕು. ಯಾವ ರೀತಿ ಕಾಲೇಜ್ಗಳು, ಸ್ಕೂಲ್ಗಳು, ಆಸ್ಪತ್ರೆಗಳು, ಅರ್ಥ ಆಯ್ತಾ? ಒಳ್ಳೆ ಬಡವ್ರಿಗೆ ಒಂದು ಒಳ್ಳೆ ಜಾಗನಲ್ಲಿ ಒಂದು ಮನೆ ಮಾಡಿ ಅವ್ರಿಗೆ ಸರಿಯಾಗಿ ಬದುಕೋಕ್ಕೆ ಕೊಡಬೇಕು. ನೀವು ತಗೊಳ್ರಿ, ಅದಕ್ಕೆ ಏನು ತಗೋಬೇಕು ತಗೊಳ್ರಿ. ಅದೆಲ್ಲ ಬಿಟ್ಟು ಆಗಲಿಲ್ಲ. ಅದೇ ನಾನು ಲಾಸ್ಟ್ ಹೇಳಿದ್ದೀನಿ ಚಾನಲಲ್ಲಿ. ಈಗ ನಮ್ಮ ಕ್ರಿಶ್ಚಿಯನ್ ಬಿರಾದರಿ ನೋಡಿ, ಅವ್ರು ಒಂದು ಜಾಗನಲ್ಲಿ ಏನು ಮಾಡ್ತಾರೆ, ಗೋಡೆ ಹಾಕ್ತಾರೆ ನಾಲ್ಕು ಕಡೆ, ಅವ್ರು ಸೇಫು. ಅವರು ಮತ್ತೆ ಏನು ತೊಗೊಂಡಿದ್ದಾರೆ, ಒಂದು ಎಜುಕೇಷನ್ ತೊಗೊಂಡಿದ್ದಾರೆ, ಒಂದು ಹೆಲ್ತ್ ತೊಗೊಂಡಿದ್ದಾರೆ. ಎರಡು ನೋಡಿದ್ರೆ ಮಾನವತೆ ಕೆಲಸ. ಅದೇ ದುಡ್ಡು ಬೇರೆ ಬರುತ್ತೆ ಅವ್ರಿಗೆ, ಅವರು ಎಲ್ಲೂ ನೋಡೋದಿಲ್ಲ, ಅವ್ರವ್ರ ಜಾಗ ಸೇಫು. ನಮ್ಮ ಬೆಂಗಳೂರಿನಲ್ಲಿ 90% ಮೇನ್ ಸಿಟಿನಲ್ಲಿ ಎಲ್ಲ ಅವ್ರದ್ದೇ ಇರೋದು. ಆ ಲೆಕ್ಕ ಹಾಕ್ಬಿಟ್ರೆ ಎಷ್ಟು ಸಾವಿರ ಎಕರೆ ಆಗುತ್ತೆ ನಮಗೆ ಗೊತ್ತಿಲ್ಲ, ಅಷ್ಟೊಂದು ಜಾಗ ಇದೆ. ಹಾಂ, ಅವ್ರದ್ದು ಏನು ಒಂದು ಶಬ್ದ ಕೂಡ ಆಚೆ ಇಲ್ಲ. ಬರೀ ಮುಸಲ್ಮಾನರದ್ದೇ ಅವಕಾಫ್ದೇ ಯಾತಕ್ಕೆ ಇಷ್ಟೊಂದು ಗಬಲ ಆಗ್ತಾಯಿದೆ? ನಮ್ಮವ್ರನಲ್ಲಿ ಯಾರು ಕೇಳೋರಿಲ್ಲ ಅಂತ ತಾನೇ ಆಗಿರೋದು. ಹಾಂ, ಆದರೆ ಸಾಯಕ್ಕೆ ಮಣ್ಣು ಮಾಡೋಕ್ಕೆ ಜಾಗ ಇಲ್ಲ ಅಂತ 50 ಸಲ ಹೇಳಿದ್ದೀವಿ. ಅದಕ್ಕೂ ಕೂಡ ಇವರಿಗೆ ಅವನು ಮೌಲಾನ ಅಂತಾನೆ, ಅವನು ಯಾವ ಖುರಾನ್ ಓದಿದ್ರೆ ನಮ್ಗೆ ಗೊತ್ತಿಲ್ಲ, ಅರ್ಥ ಆಯ್ತಾ? ಅವನು ಒಂದು ಮೌಲಾನ ಆಗಿಬಿಟ್ಟು ಖುರಾನ್ ಬಗ್ಗೆ ನಡೆಯೋಕ್ಕೆ ಅವ್ನಿಗೆ ಆಗಲಿಲ್ಲ. ಯಾಕೆ ಸಾವು ನಮ್ಮ ಜೊತೆ ಒಳಗಿದೆ, ನಾವು ಸಾಯಬೇಕು. ಏನು ಮುಖ ತೋರಿಸ್ತಾರೆ ದೇವ್ರಿಗೆ ಇವರೆಲ್ಲ? ಅವ್ನು ಬಿಸ್ನೆಸ್ ಮಾಡೋನು ಅನ್ವರ್ ಭಾಷಾ, ಇವರಿಂದ ಏನು ಅನುಕೂಲ ಆಗುತ್ತೆ? ಅದೇ ನೋಡಿಬಿಟ್ಟು ನಾವು ಸಿಕ್ಕಾಪಟ್ಟೆ ವೆಯ್ಟ್ ಮಾಡ್ತಾಯಿದ್ವಿ ಎಲೆಕ್ಷನ್ ಬರಲಿ ಅಂತ. ಈಗ ನಮ್ಮದು ಸಂಘಟನೆ ಸದಾಯ ಇತ್ತಿಹಾದ್ ಕರ್ನಾಟಕ ವಾಯ್ಸ್ ಆಫ್ ಯೂನಿಟಿ, ಅದು ಐಕ್ಯತೆ ಒಗ್ಗಟ್ಟು ಅಂತ ಇರೋದು. ನಾವು ಎಲ್ಲ ಜಾತಿಗೆ ತೊಗೊಂಡು ಹೋಗೋರು, ನಮ್ಮದು ಸಿಕ್ಕಾಪಟ್ಟೆ ಸಂಘಟನೆ ಇದೆ, ಬಟ್ ನಾವು ಅಷ್ಟೊಂದು ಚರ್ಚೆನಲ್ಲಿ ಬರೋದಿಲ್ಲ, ಬರೇ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಈ ಸಲ ಯಾಕೆ ಓಪನ್ ಆಗಿ ಬಂದಿದ್ದೀವಿ ಅಂದರೆ, ಇದು ವಕ್ಫ್ನಲ್ಲಿ ನಮ್ಮ ಹತ್ರ ಖ್ವಾಜಾ ಬಂದಾ ನವಾಜ್ ಗೇಸುದರಾಜ್ ರಹಮತುಲ್ಲಾ ಅಲೆ ಅವ್ರಿಗೆ ಆ ಟೈಮ್ನಲ್ಲಿ ಇದ್ದಿದ್ದು ಎಷ್ಟೋ ಊರು ಅವ್ರ ಹೆಸ್ರಿಗಿತ್ತು, ಅರ್ಥ ಆಯ್ತಾ? ಆ ಜಮೀನೆಲ್ಲ ಅವ್ರು ಕೊಟ್ಟಾಯಿತು. ಈಗ ಇದೇ ರೀತಿ ಎಲ್ಲ ದರ್ಗಾಗಳದು, ಖಾನ್ಖಾದು, ಎಲ್ಲ ಮಸ್ಜಿದ್ಗಳು ಕೊಟ್ಟಿದ್ದು ಆ ಟೈಮಿಂದ. ಮತ್ತು ನಮ್ಮ ಟಿಪ್ಪು ಸುಲ್ತಾನ್ ಟೈಮ್ನಲ್ಲಿ, ಶಹೀದ್ ರಹಮತುಲ್ಲಾಹ್ ಟೈಮ್ನಲ್ಲಿ ಅದು ಕೊಟ್ಟಿದ್ದು. ಅದೆಲ್ಲ ಏನಾಗಿತ್ತು, ಬರ್ತಾ ಬರ್ತಾ ವಕ್ಫ್ ಅಂತ ಆಯಿತು, ದೇವ್ರ ಹೆಸ್ರಿಗಂತ ಆಯಿತು. ಅದು ಬಚಾವ್ ಮಾಡ್ಕೋಬೇಕಿದ್ದಿದ್ದು ಯಾರು? ಅದಕ್ಕೆ ಯಾರು ನೋಡ್ತಾ ಇದ್ದಾರೆ ಅವರು. ಬಟ್ ಅವರು ಬಚಾವ್ ಮಾಡಿಲ್ಲ. ಯಾವ ದರ್ಗಾನಲ್ಲಿ ಮರ್ದಾನಿಗೆ ಹೋಗಿ ನೋಡಿ, ಅವನು ಒಂದು ರೌಡಿ ಥರ ಕೂತ್ಕೊತಾನೆ. ಅಲ್ಲಿ ಹೋಗಿ ನೋಡಿ ಹೇ ಹೇ ಅಂತಾರೆ. ಇವ್ರಿಗೆ ಏನು ಬೇಕು? ಬರೇ ದುಡ್ಡು ಬೇಕು. ಕಮಿಟಿ ನಾವು ಮಾಡ್ತೀವಿ, ನಮಗೆ ಇಷ್ಟು ದುಡ್ಡು ಕೊಡಿ ಅಂತ ಹೇಳೋದು, ದುಡ್ಡು ತೊಗೊಳ್ಳೋದು, ಅಲ್ಲಿ ಏನು ಅನುಕೂಲ ಮಾಡೋದು ಬೇಕಾಗಿಲ್ಲ ಇವ್ರಿಗೆ. ಎಲ್ಲ ಕಡೆ ಹೋಗ್ಬಿಟ್ಟು ನೋಡಿ, ಅದೇ ದೇವಸ್ಥಾನಗಳ ಹತ್ರ ಹೋಗಿ ನೋಡಿ, ಅವ್ರು ಎಷ್ಟು ಕ್ಲೀನ್ ಇಟ್ಕೊತಾರೆ. ಕ್ರಿಶ್ಚಿಯನ್ ಹತ್ರ ಹೋಗಿ ನೋಡಿ, ಎಷ್ಟು ಕ್ಲೀನ್ ಇಟ್ಕೊತಾರೆ. ಬರೇ ಮುಸಲ್ಮಾನರಿಗೆ ಖುರಾನ್ ಇದೆ, ನಬಿ ಪಾಕ್ ಸಲ್ಲಲ್ಲಾಹು ಅಸಲಂ ತೋರಿಸಿದ ದಾರಿ ಇದೆ, ಸುಹಾಬ ದಾರಿ ಇದೆ, ಅಲ್ಲ ವಾಲೋಂಕಿ ದಾರಿ ಇದೆ. ಬಟ್ ಅಲ್ಲಿ ಎಲ್ಲ ಇವ್ರಿಗೆ ಅರ್ಥ ಆಗ್ತಾಯಿಲ್ಲ. ಇವ್ರಿಗೆ ಬರೇ ಜಂಬ ತೋರಿಸ್ಬೇಕು. ಇವರು ಎಷ್ಟು ಬೇಕು ಇವ್ರಿಗೆ ಅಷ್ಟು ತಗೋಬೇಕು, ಆ ರೀತಿ ನಡೀತಾ ಇತ್ತು. ಅದಕ್ಕೆ ನಾವು ಈಗ ಏನು ಮಾಡಿದ್ದೀವಿ, ನಮಗೆ ಖ್ವಾಜಾ ಬಂದಾನವಾಜ್ ಗೆಸುದರಾಜ್ ರಹಮತುಲ್ಲಾ ಪುತ್ರ, ಈಗ ಖ್ವಾಜಾ ಖುತ್ರು ಹುಸೇನಿ ಬಾಬಾ ಇದ್ದರು, ಅವ್ರ ಮಗ ಸೈಯದ್ ಮೊಹಮ್ಮದ್ ಅಲಿ ಅಲ್ ಹುಸೇನಿ ಬಾಬಾ ಅವ್ರು ಬಂದಿದ್ದಾರೆ, ನಿಂತ್ಕೊಂಡಿದ್ದಾರೆ. ಅವರು ಈಗ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಅವರು. ಅವ್ರ ಹತ್ರ ಮೆಡಿಕಲ್ ಕಾಲೇಜ್ ಇದೆ, ಇಂಜಿನಿಯರಿಂಗ್ ಕಾಲೇಜ್ ಇದೆ, 14 ಇದು ಅವ್ರು ನಡೆಸ್ತಾ ಇದ್ದಾರೆ. ಅರ್ಥ ಆಯ್ತಾ? ಅಂಥವ್ರು ಬಂದರೆ ನಮಗೆ ಒಂದು ಒಳ್ಳೇದಾಗತ್ತೆ. ಅದಕ್ಕೆ ಅವರು ಸೈಡ್ ಮಾಡಿಬಿಟ್ಟು ಜಮೀನು ಭೂಮಿ ತಗೊಂಡ್ಬಿಟ್ಟು ಸೈಡ್ ಮಾಡೋಕ್ಕೆ ಅವ್ರು ಬಂದಿಲ್ಲ, ಅವ್ರು ದುಡ್ಡು ಬೇಕಂತ ಅವ್ರು ಬಂದಿಲ್ಲ. ಅದಕ್ಕೋಸ್ಕರ ನಾವು ಎಲ್ಲ ಮೊಹಮ್ಮದ್ ಅಲಿ ಬಾಬಾ ಅವ್ರಿಗೆ ವೋಟ್ ಕೊಟ್ಟು ಅವ್ರಿಗೆ ಮುಂದೆ ತಗೊಬರೋಣ ಅಂತ ನಾವು ಓಪನ್ ಆಗಿ ಬಂದಿದ್ದೀವಿ. ಎಲ್ಲ ಕಡೆ ನಮ್ಮವರು ಕೆಲಸ ಮಾಡ್ತಾವ್ರೆ. ಅದಕ್ಕೋಸ್ಕರ ಕಾಯ್ತಾ ಇದ್ವಿ ನಾವು ಈ ಟೈಮ್ಗೆ. ಟೈಮ್ ಬಂದಿದೆ, ಅವ್ರಿಗೆ ನಾವು ಸಹಾಯ, ಅವ್ರಿಗೆ ನಾವು ಹೆಲ್ಪ್ ಮಾಡಿಬಿಟ್ಟು ಅವರಿಂದ ನಮ್ಮ ಕಮ್ಯುನಿಟಿಗೆ ಸಹಾಯ ಆಗೋ ಥರ ಮಾಡಬೇಕಂತ ನಾವು ಬಂದಿದ್ದೀವಿ. ಈಗ ಇರೋದು ಎಲೆಕ್ಷನ್ ಮುಂದೆ ಇಟ್ಕೊಂಡ್ಬಿಟ್ಟು ವಕ್ಫ್ ಅದಾಲತ್ ಅಂತ ಮಾಡಿದ್ರು ಇವರು. ಇದಕ್ಕೆ ಯಾರು ಅವ್ರಿಗೆ ಇದು ಹೇಳ್ಕೊಟ್ಟಿದ್ದು? ಈ ಟೈಮ್ನಲ್ಲಿ ವಕ್ಫ್ ಅದಾಲತ್ ಮಾಡಲಿಕ್ಕೆ ಯಾರು ಹೇಳ್ಕೊಟ್ರು? ಯಾರು ಸಲಹೆ ಯಾರು ಕೊಡ್ತಾ ಇದ್ದಾರೆ? ಯೋಚನೆ ಮಾಡಿ. ಇದ್ರ ಮುಂಚೆ ಇದ್ದಿದ್ದು ಮಿನಿಸ್ಟರ್ಗಳು, ಗೌರ್ಮೆಂಟ್ ಅಫಿಷಿಯಲ್ಗಳು, ಚೇರ್ಮನ್ಗಳು ಎಲ್ಲ ಮುಟ್ಟಾಲ. ಆವಾಗ ಮಾಡ್ಬೋದಾಗಿತ್ತಲ್ಲ ವಕ್ಫ್ ಅದಾಲತ್ ಅಂತ. ಈ ಟೈಮ್ನಲ್ಲಿ ಮಾಡೋಕ್ಕೆ ಏನು ಬಂದಿದ್ದು?
ಮುಂದೆ ಎಲೆಕ್ಷನ್ ಇಟ್ಕೊಂಡ್ಬಿಟ್ಟು ನೀವು ಇದು ಏನು ತೋರಿಸ್ತಾ ಇದ್ದೀರಿ? ಅದಕ್ಕೆ ಒಳ್ಳೆ ಎಜುಕೇಟೆಡ್ಡು ದೂರಂದೇಶದಿಂದ ಇದ್ದರೆ ಹೆಂಗೆ ರಾಜ್ಯಕ್ಕೆ ಹೆಂಗೆ ತಗೋಗ್ಬೇಕು, ಕಮ್ಯುನಿಟಿಗೆ ಹೆಂಗೆ ಅನುಕೂಲ ಆಗಬೇಕು ಅಂತ ಒಂದು ಒಳ್ಳೆ ಎಜುಕೇಷನ್ ಇದ್ದರೆ ಅವ್ನು ಮಾಡ್ತಾನೆ. ಈಗ ಇಂಥ ಮಿನಿಸ್ಟರ್ ಪಾಪ ಅವರೇ ಹೇಳ್ತಾರೆ, ನಾನು 9ನೇ ಕ್ಲಾಸ್ ಓದಿರೋದು, ಅವರೇ ಹೇಳ್ತಾರೆ. ಈಗ 9ನೇ ಕ್ಲಾಸ್ ಹೇಳೋರಿಗೆ ಇಷ್ಟೊಂದು ರಾಜ್ಯದ ಸಮಸ್ಯೆ ಹೆಂಗೆ ಗೊತ್ತಾಗತ್ತೆ? ಅವ್ರ ಹಿಂದೆ ಇರೋದು ಸ್ವಲ್ಪ ನಮ್ಮ ಮೌಲ್ವಿಗಳು ಸ್ವಲ್ಪ ಹೇಳಿಕೊಡ್ಬೇಕು, ಖುರಾನಲ್ಲಿ ಹಿಂಗಿದೆ ಹಂಗಿದೆ ಅಂತ ಅವರು ಹೇಳಿಕೊಡಲ್ಲ. ಅವ್ರು ಅವರಿಂದ ಜೈ ಜಯಕಾರ ಅಂತಾರೆ. ಬಿಜಾಪುರಿಂದ ಒಬ್ಬರು ಬರ್ತಾರೆ ಪಾಪ ಮಶಾಯಕ್ ಅಂತ, ಅವ್ರಿಗೆ ತುಂಬ ಹೆಸರು ಇದೆ. ಅವರು ಈ ಥರ ಇಲ್ಲಪ್ಪ, ಹಿಂಗೆ ನಡೆಯೋಣ ಹಿಂಗೆ ನಡೆಯೋಣ, ನಾವೆಲ್ಲ ಸಾಯಬೇಕು, ಅಲ್ಲ ದೇವ್ರಿಗೆ ನಾವು ಮುಖ ತೋರಿಸ್ಬೇಕು, ನಾವು ಜನರಿಗೆ ಒಳ್ಳೇದು ಮಾಡ್ಬೇಕಂತ ಹೇಳ್ಕೊಡ್ಬೇಕು. ಮತ್ತು ಇಲ್ಲ, ಅವರು ಇವ್ರಿಗೆಲ್ಲ ಮೇಲೆ ಥರ ಪಾಪ ಇಂಥವ್ರಿಗೆ ಇವರು ಖುಷಿಯಾಗಿ ಬಿಡ್ತಾರೆ, ಏನೋ ನಮ್ಮ ಹಿಂದೆ ಇಂಥವರೆಲ್ಲ ನಮ್ಮ ಹಿಂದೆ ಇದ್ದಾರಲ್ಲ, ನಾವು ಏನಾದರೂ ಮಾಡ್ಬೋದು ಅಂತ. ಈ ತಪ್ಪಿಂದ ಕಮ್ಯುನಿಟಿಗೆ ತುಂಬ ತೊಂದರೆ ಆಗ್ತಾಯಿದೆ ನೋಡಿ. ಈಗ ಮೊನ್ನೆ ಹೇಳಿದರು ರೈತರಲ್ಲ ಅಂತ. ರೈತರು ಅವರು ಪಾಣಿ ಇದ್ದರೆ ಅದು ಕ್ಲೀನಾಗಿ ಮೊದಲು ಚೆಕ್ ಮಾಡ್ಕೋಬೇಕು, ಹೆಂಗೆ ಬಂತಪ್ಪ, ಯಾಕಪ್ಪ. ಅದಕ್ಕೆ DCಗೆ ಆರ್ಡ್ರ್ ಕೊಟ್ಟು, DC ಕೈಯಿಂದ ಹಾಕಿ ಕೊಟ್ಟು ಎಲ್ಲ ಅದು ನಾವು ಗಿರಿನು ಪಾಯಿಂಟ್ ಹೊಡ್ಬಿಡೋಣ ಇಂಥ ಎಲ್ಲ ಬಚ್ಚ ಮಾತಾಡೋದು ಏನಾಗುತ್ತೆ? ಈಗಲೇ ನಾವು ಹಿಂದೂ ಮುಸ್ಲಿಮ್ನಲ್ಲಿ ಸಿಕ್ಕಾಪಟ್ಟೆ RSS BJPನವರು ತೊಗೊಂಬಂದು ಹಾಕ್ತಾಯಿದ್ದಾರೆ. ಒಂದು ವಿಷ ಥರ ಆಗ್ತಾಯಿದೆ. ನಾವು ಸದಾ ಇತಿಹಾಸನವರಲ್ಲ, ಅವ್ರಿಗೆಲ್ಲ ಇದು ತಗೊತಾ ಇದ್ದೀವಿ, ಬೇಡಪ್ಪ ನಾವೆಲ್ಲ ಮಾನವತೆಯನ್ನು ನಡೆಯೋಣ, ಅದು ರಾಜಕೀಯ ಇರಲಿ ಅಂತ ನಾವು ನಡೀತಾ ಇದ್ದೀವಿ. ಅಂಥದ್ನಲ್ಲಿ ಈ ಟೈಮ್ನಲ್ಲಿ ಈ ಮಾತು ತೊಗೊಂಬಂದು ಹಾಕೋದು ಭೂಮಿದು. ಪ್ರತಿ ರಾಜ್ಯದಲ್ಲಿ ಏನಾಗುತ್ತೆ, ಎಲ್ಲ ನಮ್ಮ ರೈತರುಗಳು ಒಂದು ಅವ್ರ ಮನಸ್ಸಲ್ಲಿ ಏನು ಬರುತ್ತೆ, ಓ ಈ ನಿನಗೆ ಮಿನಿಸ್ಟ್ರಿ ಸಿಕ್ಕಿದ್ದಕ್ಕೆ ಈ ಕಮ್ಯುನಿಟಿಗೆ ಇಷ್ಟೊಂದು ಅಹಂಕಾರ ಬಂದಿದೆ, ಇದಕ್ಕೆ ನಾವು ನೋಡ್ಕೋಬೇಕಂತ ಬರುತ್ತೆ. ಈಗ ಮುಸಲ್ಮಾನ್ ಯಾರನ್ನ ಮುಂದೆ ಹೋದರೆ ಅವರು ಒಂದು ಒಳ್ಳೆ ರೀತಿಯಿಂದ ನೋಡಲ್ಲ, ಊರಂತ ನೋಡ್ತಾರೆ. ಇದೆಲ್ಲ ಯಾರ ಕಡೆಯಿಂದ ಆಗಿರೋದಪ್ಪ? ಒಂದು ಮಿನಿಸ್ಟರ್ ಆಗಿದ್ರೆ ಅವನಿಗೆ ನಾಲ್ಕು ಕಡೆ ಅರ್ಥ ಆಗಬೇಕು, ನಾನಿರೋದು ಎಲ್ಲರಿಗೋಸ್ಕರಪ್ಪ, ನಾನು ರಾಜ್ಯಕ್ಕೋಸ್ಕರ ಇರೋದು ಅಂತ ಅವ್ರಿಗೆ ಅರ್ಥ ಆಗಬೇಕು. ಯಾರು ಹೆಂಗೆ ಹೇಳ್ತಾರೆ ಬಿಟ್ಟು ಹಾ ಹೂ ಅಂತ ಕೈ ತೋರಿಸ್ಬಿಟ್ರೆ, ಈಗ ನೋಡಿ ಎಷ್ಟು ಮಾತು ಬರ್ತಾಯಿದೆ. ಅದು ಕುಮಾರಸ್ವಾಮಿಯಿಂದ ಹೇಳಿ ಅದೊಂದು ಅಷ್ಟೊಂದು ಮಾತು ಬಂತು. ಈಗ ಏನು ಕುಮಾರಸ್ವಾಮಿ ಅವನಿಗೆ ಸೋಲ್ಸೋಕ್ಕೆ ಯೋಗೇಶ್ಗೆ ಜಮೀರ್ ಕಾರಣ ಅಂತ ಬಂದಿದೆ. ಈಗ ಎಲ್ಲ ವೈರಲ್ ಆಗ್ತಾಯಿದೆ. ಯಾತಕಪ್ಪ ನಮಗೆ ಇದಲ್ಲ? ಆಗ ಯೋಗೇಶನ ಅಂತ ಮುಸ್ಲಿಂ ಜಾತಿನ ಅವನು ತಪ್ಪು ಹೇಳ್ತಾನೆ. ಇವರು ಮಾಡೋದಕ್ಕೆ ಈ ಕೆಲಸದಿಂದ ಯಾರು ಬರ್ತಾ ಇರೋದು? ನಮ್ಮ ಇಸ್ಲಾಂ ಮೇಲೆ ಬರ್ತಾಯಿದೆ, ನಮ್ಮ ಮುಸಲ್ಮಾನ್ ಅಂತ ಹೇಳಿದರೆ ಒಂದು ಇದು ಬರ್ತಾಯಿದೆ, ನೋಡೋಕ್ಕೆ ಒಳ್ಳೇದಾಗ್ತಾ ಇಲ್ಲ ನಮಗೆ. ಯಾಕೆ ಇದು ವಿಷ ನಾವು ಆಗಬೇಕು? ಅರಪ್ಪ ನೀವು ಬದುಕೊಳ್ರಿ, ನಮ್ಮ ಕಮ್ಯುನಿಟಿಗೆ ಯಾಕೆ ತೊಗೊಂಬಂದು ಹಾಕ್ತಾಯಿದ್ದೀರಿ? ಮುಸಲ್ಮಾನ್ಗೆ ಯಾಕೆ ತೊಗೊಂಬಂದು ನೀವು ಹಾಕ್ತಾಯಿದ್ದೀರಿ? ಅದಕ್ಕೋಸ್ಕರ ನಾವೆಲ್ಲ ತುಂಬ ಕಷ್ಟ ಬೀಳ್ತಾ ಇದ್ದೀವಿ, ನೋಡೋಣ. ಆದರೆ ನಿಮ್ಮನ್ನು ದಯವಿಟ್ಟು ಸ್ವಲ್ಪ ಒಳ್ಳೇದು ಇದು ಮಾಡಿ.
ನಮಗೆ 6ನೇ ನಂಬರು ಮತ್ತು 5ನೇ ನಂಬರ್ಗೂ ಕೂಡ ನಾವು ಹೇಳಿದ್ದೀವಿ. ಸರ್ವರ್ ಖಾನ್ಗೂ ನಾವು ಹೇಳ್ಕೊಂಡು ಬರ್ತಾ ಇದ್ದೀವಿ, ಸರ್ವರ್ ಬೇಗಕ್ಕೆ. ಅರ್ಥ ಆಯ್ತಾ? ನಮ್ಮ ಅಲ್ಲಿ ಬಾಬಾ ಮತ್ತು ಸರ್ವರ್ ಬೇಗ್ ಇಬ್ಬರಿಗೂ ನಾವು ಹೇಳ್ಕೊಂಡು ಬರ್ತಾ ಇದ್ದೀವಿ. ದೇವರಿದ್ದಾನೆ, ಒಳ್ಳೇದಾಗತ್ತೆ ಇಬ್ಬರಿಗೂ ಅಂತ ನಾವು ಅದೇ ಹೇಳ್ತಾ ಇದ್ದೀನಿ. ಇವ್ರಿಗೆ ಚೇಂಜ್ ಮಾಡಬೇಕು, ಒಳ್ಳೆಯವ್ರು ತಗೊಬರಬೇಕು, ಅವರಿಂದ ಒಳ್ಳೆ ಕೆಲಸ ಆಗೋ ಥರ ಮಾಡಬೇಕು. ಮೇನ್ ಅದೇ ಇರೋದು. ಈಗ ಹಳೆ ಕಳ್ಳರಿಗನ್ನೇ ತೊಗೊಂಬಂದು ಇವ್ರಿಗೆ ಇಕ್ಕಿದ್ರೆ ಮತ್ತೆ ಒಳ್ಳೇದಾಗಲ್ಲ. ಕಳ್ಳರಿಗೆ ಸಹಾಯ ಮಾಡೋನು ಯಾರು? ಕಳ್ಳರು ತಾನೆ. ಅದು ಹಮೀಷಾ ಕಾಂಪ್ಲೆಕ್ಸ್ನಲ್ಲಿ ಎಷ್ಟು ಇದಾಗ್ತಾಯಿದೆ ಅವನಿಗೆ, ಏನೋ ಅವ್ನ ಭಾವಾಗೆ ಅಷ್ಟೊಂದು ತಲೆಗೆ ಬಂದಿರೋದು, ಅವನು ಮಿನಿಸ್ಟರ್ ಇಟ್ಕೊಂಡಿರೋದು. ಬೇರೆ ಯಾರೂ ಇಲ್ಲ, ಎಲೆಕ್ಷನ್ ಕೂಡ ಮಾಡೋಕ್ಕೆ ಕೊಟ್ಟಿಲ್ಲ, ಅಲ್ಲಿ ಅಡ್ಮಿನಿಸ್ಟ್ರೇಟರ್ ಹಾಕ್ಕೊಟ್ಟಿರೋದು. ಎಲ್ಲ ಕೋಸ್ಟಲ್ನಲ್ಲಿ ಇವರನ್ನ ಇಲ್ಲೆಲ್ಲ ಗೂಬೆಗಳು ಇರೋದು ಬೆಂಗಳೂರಿನಲ್ಲಿ. ಇದೆಲ್ಲ ನಡೀತಾ ಇದೆ. ಅದಕ್ಕೆ ಈ ಮೂಮೆಂಟ್ ಬಂದಿದೆ. ಆಗಲಿ, ಎಲೆಕ್ಷನ್ ಆಗಲಿ, ನಾವು ಇಷ್ಟೇ ಪ್ರಯತ್ನ ಮಾಡ್ತಾಯಿದ್ದೀವಿ. ಒಳ್ಳೆಯವ್ರು ಬಂದು ಕೂತ್ಕೊಂಡ್ಬಿಟ್ಟು ಅವರಿಂದ ನಮ್ಮ ರಾಜ್ಯಕ್ಕೆ, ನಮ್ಮ ರಾಜ್ಯ ಜನಕ್ಕೆ ಒಳ್ಳೇದಾಗೋ ಥರ ಮಾಡಲಿ ಅಂತ ಅದಕ್ಕೆ ನಾವು ಕಷ್ಟ ಬೀಳ್ತಾಯಿದ್ದೀವಿ.